SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ಯಥಾ ಪ್ರಕಾರ ಆ ಡೊನಾಲ್ಡ್ ಟ್ರಂಪ್ ಅವರ ಸುದ್ದಿಯನ್ನೇ ತರ್ತೇನೆ. ಯಾಕೆ ನೀವು ಇದೇ ಸುದ್ದಿಯನ್ನ ಹೇಳ್ತೀರಿ ಅಂತಂದ್ರೆ ಅಂತ ನೀವು ಕೆಲವು ಪ್ರಶ್ನೆ ಮಾಡ್ತಾ ಇದ್ರು. ಈ ಏನು ಪ್ರಶ್ನೆ ಉತ್ತರ ಏನು ಅಂತಂದ್ರೆ, ಇಡೀ ವಿಶ್ವದ ರಾಜಕಾರಣ ಈಗ ಆಪರೇಟ್ ಆಗ್ತಾ ಇರ್ತಕ್ಕಂಥದ್ದು ಅಮೆರಿಕಾದಿಂದ. ಡೊನಾಲ್ಡ್ ಟ್ರಂಪ್ ಅವರ my dear friend Narendra Modi, my dear friend Narendra Modi ಅವರಿಗೆ ಅವರು ದಿನ ಒಂದು ಲವ್ ಲೆಟರ್, ಲವ್ ಮೆಸೇಜ್ ಕಳಿಸ್ತಾ ಇರ್ತಾರೆ. ಆ ಲವ್ ಮೆಸೇಜ್ ಹೆಂಗಿರುತ್ತೆ ಅಂತಂದ್ರೆ, ಅಲ್ಲಿ ಹೊಡೆದ್ರೆ ಇಲ್ಲಿ ಅಯ್ಯಯ್ಯೋ ಅಂತ ಇರುತ್ತೆ. ಆದ್ರೆ ಅಯ್ಯಯ್ಯೋ ಅನ್ನೋದು ಯಾರಿಗೂ ಕೇಳಿಸಲ್ಲ, ಅದು ಕೇಳಿಸೋದು ಕಾಂಗ್ರೆಸ್ನವ್ರಿಗೆ ಮಾತ್ರ. ಸೊ ಹಾಗಾಗಿ ಕಾಂಗ್ರೆಸ್ನವರು ಈ ಪ್ರೆಸ್ ಮೀಟ್ ನ ಮಾತನಾಡಿ ಮಾಡಿ ಮೋದಿ ಅವರಿಗೆ ಲಾಲಿ ಆಡ್ತಾರೆ. ಉಳಿದಂತೆ ವಿರೋಧ ಪಕ್ಷ, ಇಂಡಿಯಾ ಒಕ್ಕೂಟದ ವಿರೋಧ ಪಕ್ಷಗಳು, ಉದಾಹರಣೆಗೆ ಆ ಶರದ್ ಪವಾರ್ ಆಗಿರ್ಬೋದು. ಶರದ್ ಪವಾರ್ ಮಾತಾಡದೆ ಅಂತ ಹೇಳಿ ಅವ್ರಿಗೆ ಲಡ್ಡು ತುರ್ಕಿ ಅವ್ರ ಬಾಯಿಗೆ, ಅವ್ರಿಗೆ ಮುಖ ಸೀಟಿ, ಕೊನೆಗೆ ಅವ್ರ ಕಾಲ್ ಬೇಕಾದ್ರೆ ಒರೆಸ್ಬಿಡ್ತಾರೆ ನರೇಂದ್ರ ಮೋದಿ. ಇವತ್ತು ಗುಲಾಮ ಮನಸ್ಥಿತಿ ಅಂತ ಹೇಳಿ ಆ ಕೆಲವರನ್ನ ಟೀಕೆ ಮಾಡಿದ್ದಾರೆ ನರೇಂದ್ರ ಮೋದಿ. ಆದ್ರೆ ನಿಜವಾಗ್ಲೂ ಯಾರು ಗುಲಾಮ ಅಂತಂದ್ರೆ ನೀವು ನೋಡ್ಬೋದು ನರೇಂದ್ರ ಮೋದಿ ಅವ್ರನ್ನ ಯಾವ ರೀತಿ ಅವರು ಶರದ್ ಪವಾರ್ಗೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ, ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಶರದ್ ಪವಾರನ್ನ ಭ್ರಷ್ಟ ಅಂದ್ರು, ಯಾವ ಶರದ್ ಪವಾರ್ ಅವರನ್ನ ಟೀಕೆ ಮಾಡಿದ್ರು, ಯಾವ ಶರದ್ ಪವಾರ್ ಅವರ ಪಾರ್ಟಿಯನ್ನ ಒಡೆದು ಛಿದ್ರ ಮಾಡಿ ಚುನಾವಣಾ ಆಯೋಗದ ಮೂಲಕ ಅವರ ಚಿಹ್ನೆಯನ್ನ ಕಿತ್ಕೊಂಡು ಅವರ ಪಕ್ಷ ಛಿದ್ರ ಮಾಡಿದ್ರು, ಅದೇ ಶರದ್ ಪವಾರ್ ಅವರಿಗೆ ಇವತ್ತು ಮೋದಿ ಪಾದ ಸೇವೆ ಮಾಡ್ತಾ ಇದ್ದಾರೆ. ಯಾಕೆ ಪಾದ ಸೇವೆ ಮಾಡ್ತಿದ್ದಾರೆ? ಯಾಕೆ ಗುಲಾಮ್ಗಿರಿ? ಆಕ್ಚುಲಿ ಗುಲಾಮ್ಗಿರಿ ಯಾರು, ಗುಲಾಮ ಯಾರು ಅಂದ್ರೆ, ಈ ದೇಶದ ದೊಡ್ಡ ಗುಲಾಮ ಯಾರು ಅಂದ್ರೆ ನರೇಂದ್ರ ಮೋದಿ ಅಂತ ಹೇಳ್ತಾರೆ. ಯಾಕೆ ಇವರು ಈ ಗುಲಾಮ್ಗಿರಿಯನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ, ಸದ್ಯಕ್ಕೆ ಅವ್ರಿಗೆ, ಯಾಕಂದ್ರೆ ಅವ್ರಿಗೆ ನಾನೂರು ಬರ್ಲಿಲ್ಲ, ಚಾರ್ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಆಗ್ಲಿಲ್ಲ. ಸೊ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಆಗ್ಲಿಲ್ಲ ಅಂತ ಕಾರಣಕ್ಕೆ ಈಗ ಅವರು ಕಂಡ್ ಕಂಡವ್ರು ಕಾಲಿಡಿಬೇಕಾಗಿದೆ. ಯಾರ್ಯಾರು ಸಪೋರ್ಟ್ ಮಾಡ್ತೀವಿ ಅಂತಾರೋ ಅವ್ರಿಗೆ ಕಾಲಿಡಿಬೇಕಾಗಿದೆ, ಅವರ ಒಂದು ಬೆಂಬಲವನ್ನು ತಗೋಬೇಕಾಗಿದೆ. ಮತ್ತು ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್ ಅವರ ಬೆಂಬಲ ಇರುತ್ತೋ ಇಲ್ವೋ, ಇನ್ ಕೆಲವರೆಲ್ಲ ಬರ್ಲಿ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಒಂದು ಕೆಲಸವನ್ನ ನರೇಂದ್ರ ಮೋದಿ ಮಾಡ್ತಾ ಇದ್ದಾರೆ. ಜೊತೆಗೆ ಮಹಾರಾಷ್ಟ್ರದಲ್ಲಿ ಏಕನಾಥ್ ಶಿಂದೆ, ಏಕನಾಥ್ ಶಿಂದೆ ಈಗಾಗಲೇ ಫಡ್ನವೀಸ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ, ಫಡ್ನವೀಸ್ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ನನ್ನನ್ನ ಕೆಣಕಬೇಡಿ, ನಾನು ಸುಮ್ಮನೆ ಇರಲ್ಲ, ನನ್ನನ್ನ ನಾನು ಆಚೆ ಬಂದಿದ್ದಕ್ಕೇನೆ ನನ್ನ ಪಕ್ಷವನ್ನ ತೊರೆದು, ಅಂದ್ರೆ ಶಿಂದೆ ಶಿಂದೆ ಬಣ ಅಂದ್ರೆ ಆ, ಏನು ಬಾಳ್ ಠಾಕ್ರೆ ಅವರ ಪಕ್ಷವನ್ನ ತೊರೆದು, ಶಿವಸೇನ ತೊರೆದು ನಾನು ಬಂದು ಸರ್ಕಾರ ಮಾಡಿದೀನಿ. ಸೊ ನನ್ನನ್ನ ಮತ್ತೆ ಕೆಣಕರೆ ನಾನು ಮತ್ತೆ ಅದೇ ಕೆಲಸನ ಮಾಡ್ಬೇಕಾಗುತ್ತೆ ಅಂತೇಳಿ ಫಡ್ನವೀಸ್ ಫಡ್ನವೀಸ್ ಅವರಿಗೆ ನೇರವಾಗಿ ಚಾಟಿ ಏಟನ್ನ ಬೀಸಿದ್ದಾರೆ. ಇವತ್ತು ಫಡ್ನವೀಸ್ ಕೂತ್ಕೊಂಡಂತ ಚೇರಲ್ಲೇ ಹೋಗಿ ಅವ್ರು ಕೂತ್ಕೊಳ್ತಾರೆ. ಅಂದ್ರೆ ಅದ್ ನನ್ ಚೇರ್, ಅದು ಮುಖ್ಯಮಂತ್ರಿ ಚೇರ್ ನಂದದು, ನನ್ನ ಹೆಸರಲ್ಲಿ ಗೆದ್ದಿದ್ದೀರ ನೀವು, ನನಗೆ ಅಧಿಕಾರ ಬಿಟ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಅವರು ಮಾತನಾಡ್ತಾ ಇದ್ದಾರೆ. ಅವರ ಬಾಡಿ ಲ್ಯಾಂಗ್ವೇಜ್, ಅವರು ಮತ್ತೆ ಅವ್ರು ಮಾತಾಡ್ತಕ್ಕಂಥ ಮಾತುಗಳು ಎಲ್ಲವೂ ಕೂಡ ಇಲ್ಲಿ ನೇರವಾಗಿ ಬಿಜೆಪಿಗೆ ಟಕ್ಕರ್ ಕೊಡ್ತಾ ಇದೆ. ಬಿಜೆಪಿ ಮಹಾರಾಷ್ಟ್ರ ಅತಿ ಹೆಚ್ಚು ಸೀಟ್ಗಳನ್ನ ಗೆದ್ಕೊಂಡಿದೆ. ಏಕನಾಥ್ ಶಿಂದೆ ಮತ್ತು ಅಜಿತ್ ಪವಾರ್ ಅವರಿಬ್ರು ಕಿತ್ಕೊಂಡೋದ್ರು ಕೂಡ ಬಿಜೆಪಿಗೆ ಏನು ಆಗಲ್ಲ, ಅಷ್ಟು ಸಂಖ್ಯೆ ಬಹುಮತ ಇದೆ. ಆದ್ರೂ ಯಾಕೆ ಬಿಜೆಪಿ ಅವರನ್ನ ಓಲೈಸ್ತಾ ಇದೆ, ಅವ್ರಿಗೆ ವಿರುದ್ಧವಾದ ಹೇಳಿಕೆಗಳನ್ನ ಇದುವರೆಗೂ ಕೊಡ್ತಾ ಇಲ್ಲ ಅಂತಂದ್ರೆ ಅದಕ್ಕೆ ಕಾರಣ ಅಲ್ಲಿ ಕೆಲವರು ಫಡ್ನವೀಸ್ ಪರ ಇದ್ದಾರೆ, ಕೆಲವರು ಫಡ್ನವೀಸ್ ವಿರೋಧ ಇದ್ದಾರೆ. ಸೊ ಆ ಬಣಗಳ ಬಡದಾಟ ಇಲ್ಲಿ ಮಹಾರಾಷ್ಟ್ರದ ಒಂದು ಚುನಾವಣೆಯಲ್ಲಿ ಕಾಣುತ್ತೆ. ನಾ ಈಗ ನಾನು ಮುಖ್ಯವಾಗಿ ಮಹಾರಾಷ್ಟ್ರದ ಒಂದು ರಾಜಕೀಯವನ್ನ ಕುರಿತು ಹೇಳಕ್ ಹೊರಟಿಲ್ಲ. ಇಲ್ಲಿ ಮುಖ್ಯವಾಗಿ ಹೇಳ್ತಾ ಇರ್ತಕ್ಕಂಥದ್ದು ಪ್ರಧಾನಿ ನರೇಂದ್ರ ಮೋದಿಯವರ ಒಂದು ಗುಲಾಮಿ ಮನಸ್ಥಿತಿ. ಅವ್ರು ಬೇರೆಯವರಿಗೆಲ್ಲ ಗುಲಾಮರು ಅಂತ ಹೇಳ್ತಾರೆ. ಇದು ಈ ಗುಲಾಮರ ಮನಸ್ಥಿತಿ ಅಂತ ಹೇಳಿ ಹೇಳ್ತಕ್ಕಂಥದ್ದು ಏನ್ ಏನು ಅಂತಂದ್ರೆ, ಇದು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಉಟ್ಕೊಂಡಿರ್ತಕ್ಕಂಥ ಪದ. ಇದನ್ನೇ ಯಾಕೆ ನರೇಂದ್ರ ಮೋದಿ ಬಳಸ್ತಾರೆ ಅಂತಂದ್ರೆ, ನೀವು ನೆನ್ಪಿಟ್ಕೊಂಬಿಡಿ, ನಮ್ಮ ದೇಶದಲ್ಲಿ ವಾಟ್ಸಪ್ ಯೂನಿವರ್ಸಿಟಿ ಅಂತಿದೆ. ಆ ವಾಟ್ಸಪ್ ಯೂನಿವರ್ಸಿಟಿಗೆ ರಾಷ್ಟ್ರೀಯ ವೈಸ್ ಚಾನ್ಸಲರ್ ಯಾರಪ್ಪ, ಕುಲಾಧಿಪತಿ ಯಾರು ಅಂತಂದ್ರೆ ಅದು ಶ್ರೀಮಾನ್ ನರೇಂದ್ರ ಮೋದಿ. ಈ ನರೇಂದ್ರ ಮೋದಿ ಮಾತಾಡ್ತಕ್ಕಂಥ ಮಾತುಗಳು ಮತ್ತು ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಟ್ರೋಲಿಂಗ್ ಆರ್ಮಿ ಮಾಡ್ತಾ ಇರ್ತಕ್ಕಂಥ ಮಾತುಗಳು ಎರಡು ಒಂದೇ, ಎರಡು ಒಂದೇ. ಎರಡು ರೂಪಾಯಿ ಎರಡು ರೂಪಾಯಿನ ಚಿಲ್ಲರೆ ಗಿರಾಕಿಗಳು ಮಾತಾಡ್ತಕ್ಕಂಥ ಮಾತುಗಳು ಒಂದೇ, ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾತಾಡ್ತಕ್ಕಂಥ ಮಾತು ಒಂದೇ. ಅಂದ್ರೆ ಆ ಮಟ್ಟಕ್ಕೆ ನಮ್ಮ ದೇಶದ ಮನಸ್ಥಿತಿ ಗುಲಾಮಿ ಮನಸ್ಥಿತಿ ಆಗಿದೆ. ಗುಲಾಮಿ ಮನಸ್ಥಿತಿ ಜೊತೆಗೆ ಆ ಓಲೈಸ್ತಕ್ಕಂಥ, ಓಲೈಕೆ ರಾಜಕಾರಣ ಮಾಡ್ತಕ್ಕಂಥ ಕಾಂಗ್ರೆಸ್ ಮುಸ್ಲಿಮರನ್ನ ಓಲೈಕೆ ಮಾಡೋದಂತ ಬಿಜೆಪಿ ಹೇಳುತ್ತೆ. ಆದ್ರೆ ಬಿಜೆಪಿ ಈಗ ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಚಂದ್ರಬಾಬು ನಾಯ್ಡು ಮತ್ತು ಯಾರ್ಯಾರು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅವರೆಲ್ಲವರನ್ನು ಕೂಡ ಓಲೈಕೆ ಮಾಡುವಂತ ಸ್ಥಿತಿ ಬಂದಿದೆ. ಇದೇನು ಒಂದು ಪಕ್ಷಕ್ಕೆ ಅಥವಾ ನರೇಂದ್ರ ಮೋದಿಗೆ ಸೀಮಿತ ಅಲ್ಲ, ಇದು ಯಾವುದೇ ಪಕ್ಷಕ್ಕೂ ಕೂಡ ಬರತಕ್ಕಂಥ ಸ್ಥಿತಿ, ಯಾವುದೇ ರಾಜಕೀಯ ನಾಯಕನಿಗೂ ಬರ್ತಕ್ಕಂಥ ಸ್ಥಿತಿ. ಇವತ್ತು ಸ್ವತಃ ಸಿದ್ದರಾಮಯ್ಯನವರನ್ನ ತೆಗೆದುಕೊಳ್ಳಿ, ಕರ್ನಾಟಕದ ಮುಖ್ಯಮಂತ್ರಿ. ಕರ್ನಾಟಕದ ಮುಖ್ಯಮಂತ್ರಿ ಇವತ್ತು ಓಲೈಕೆ ಮಾಡ್ತಾ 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 ಕೊನೆಗೆ ಅವ್ರು ಯಾವ ಮಟ್ಟಕ್ಕೆ ಓಲೈಕೆ ಮಾಡಿ ಇವತ್ತು ಛಿದ್ರ ಆಗಿ ಬೆತ್ತಲಾಗಿ ನಿಂತಿದ್ದಾರೆ ಸಿದ್ದರಾಮಯ್ಯ ಅಂತಂದ್ರೆ, ಇವತ್ತು ಅವರು ಎಲ್ಲಾ ಶಾಸಕರನ್ನ ಓಲೈಕೆ ಮಾಡ್ಬೇಕು. ಯಾವುದೇ ಶಾಸಕ ಇಂಥ ವರ್ಗಾವಣೆ ಮಾಡಿದ್ರೆ ವರ್ಗಾವಣೆ ಮಾಡ್ಬೇಕು, ಯಾವುದೇ ಶಾಸಕ ಇಲ್ಲಿ ಕಾರ್ಡ್ ಕಡೀರಿ ಇಲ್ಲಿ ಕಾರ್ಡ್ ಕಡಿಬೇಕು ಇಂಥವ್ರನ್ನ. ಆ ಉದಾಹರಣೆಗೆ M C N D M C N D A company ತೆಗೆದುಕೊಂಡ್ರೆ ಅಲ್ಲಿ ನೂರು ಕೋಟಿ ರೂಪಾಯಿ ಒಂದು ಫಂಡಿಂಗ್ ಇದೆ, ಅಂದ್ರೆ ಅಲ್ಲಿಯ ಡೆಪಾಸಿಟ್ ಇದೆ. ಆ ಡೆಪಾಸಿಟ್ ಅನ್ನು ಕರಗಿಸೋದಕ್ಕೆ ಅಲ್ಲಿ ಇರ್ತಕ್ಕಂಥ ಎಂ ಡಿ ನ ಟ್ರಾನ್ಸ್ಫರ್ ಮಾಡಿ ಅಂದ್ರೆ ಎಂ ಡಿ ಅನ್ನು ಕೂಡ ಟ್ರಾನ್ಸ್ಫರ್ ಮಾಡ್ಬೇಕು. ಹೀಗೆ ಸಿದ್ದರಾಮಯ್ಯ ಶಾಸಕರ ತಾಳಕ್ಕೆ ತಕ್ಕಂತೆ ಕುಣಿತಾ ಇರ್ತಾರೆ. ಯಾಕೆ ಇದು ಗುಲಾಮಿ ಗುಲಾಮಿ ಸಿದ್ದರಾಮಯ್ಯ ಆಗ್ಬಿಟ್ಟಿದ್ದಾರೆ ಅಂತ ನಿಮಗೆ ಪ್ರಶ್ನೆ ಬಂತಂದ್ರೆ, ಯಾಕೆ ಬ ಹಂಗ ಆಡ್ತಾರೆ ಅಂತಂದ್ರೆ ಅವ್ರಿಗೆ ಸೀಟ್ ಉಳಿಬೇಕು. ಯಾರು ಶಾಸಕರ ಬಲ ಇರುತ್ತೋ ಅವ್ರು ಮುಖ್ಯಮಂತ್ರಿ ಆಗಿರ್ತಾರೆ. ಶಾಸಕರು ಮುಖ್ಯಮಂತ್ರಿ ಬೆಂಬಲ ಕೊಡ್ಬೇಕು ಅಂತಂದ್ರೆ ಮುಖ್ಯಮಂತ್ರಿ ಅವ್ರು ಹೇಳಿದಕ್ಕೆಲ್ಲ ಸೈನ್ ಹಾಕ್ಬೇಕು, ಹೇಳಿದ ಅಧಿಕಾರಿಗಳನ್ನ ಟ್ರಾನ್ಸ್ಫರ್ ಮಾಡ್ಬೇಕು. ಕೊನೆಗೆ ಸ್ವತಃ ಸಿದ್ದರಾಮಯ್ಯ ಸ್ಟೇಜ್ ಮೇಲೆ ಡಿ ಸಿ ಒಬ್ರಿಗೆ ಏಯ್ ಕುಕ್ಕರ್ ಬಡಿ ಅಂತ ಹೇಳಿ ಹೇಳ್ತಕ್ಕಂತ ದಾಸ್ತ್ಯ ಮತ್ತು ದುಷ್ಟತನವನ್ನ ತೋರ್ತದೆ. ಇದು ಸಿದ್ದರಾಮಯ್ಯನವರ ಗುಣ. ಅದನ್ನ ಮೀರಿಸಂಥದ್ದು ನರೇಂದ್ರ ಮೋದಿ ಅವರ ಗುಣ. ನಿಮ್ಗೆ ಯಾವುದೇ ವ್ಯತ್ಯಾಸ ಕಾಣಲ್ಲ, ಗುಣ ಎರಡು ಒಂದೇ, ಪಾತ್ರ ಬೇರೆ, ಹೆಸರು ಬೇರೆ, ಒಬ್ರು ಪ್ರಧಾನಮಂತ್ರಿ, ಒಬ್ರು ಮುಖ್ಯಮಂತ್ರಿ, ಏನು ವ್ಯತ್ಯಾಸ ಇಲ್ಲ. ಇವರೆಲ್ಲರನ್ನ ಮೀರಿಸೋ ಹಾಗೆ ಇನ್ನೊಬ್ರು ಇದ್ದಾರೆ, ಡಿ ಕೆ ಶಿವಕುಮಾರ್. ಅವ್ರಿಗೆ ಸದ್ಯಕ್ಕೆ ನಮ್ಮ ರಾಜ್ಯದಲ್ಲಿಲ್ಲ, ಅವ್ರಿಗೆ ಸ್ಥಾನ ಭ್ರಷ್ಟ ಆಗೋ ಅಪ ಭಯ ಬಂದಿದೆ. ಅದಕ್ಕೋಸ್ಕರ ಯಾವ ದೇವರು ಮೊರೆ ಹೋಗಿದಾರೋ, ಆ ಯಾವುದು ಆ ಕೋಲ್ಕತ್ತಾದಲ್ಲಿ ಯಾವ್ದಾದ್ರು ಯೋನಿ ಪೂಜೆ ಅಥವಾ ಈ ತರ ಏನೋ ಬೇರೆ ಬೇರೆ ಪೂಜೆಗಳಿರ್ತವೆ, ಆ ಅಲ್ಲಿಗೆ ಎಲ್ಲಾರು ಹೋಗಿದಾರೋ ಏನೋ ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ನಮ್ಮ ನರೇಂದ್ರ ಮೋದಿ ಅವರು ಇವತ್ತು ಏನ್ ಹೇಳ್ತಾ ಇದ್ದಾರೆ, ಮುಖ್ಯವಾಗಿ ಇವು ನರೇಂದ್ರ ಮೋದಿ ಅವರನ್ನ ಆಟ ಆಡಿಸ್ತಾ ಇರ್ತಕ್ಕಂಥದ್ದು, ಅವ್ರನ್ನ ಗಿರಿಗಿಟ್ಲೆ ಆಡಿಸ್ತಾ ಇರ್ತಕ್ಕಂಥ ಗಿರಿಗಿಟ್ಲೆ ಯಾರು ಅಂದ್ರೆ ಡೊನಾಲ್ಡ್ ಟ್ರಂಪ್. ಯಾಕೆ ಡೊನಾಲ್ಡ್ ಟ್ರಂಪ್ ಇಷ್ಟೊಂದು ಬೇಗ ಅವ್ರನ್ನ ಗುಲಾಮರು ಮಾಡ್ಕೊಂಡ್ರು? ನರೇಂದ್ರ ಮೋದಿ ಗುಲಾಮರಾಗ್ಲಿ ಅಥವಾ ಟ್ರಂಪ್ ಅವರ ಪಾದನಾರು ನೆಕ್ಲಿ, ನಮ್ಗೇನ್ ತೊಂದ್ರೆ ಇಲ್ಲ. ಆದ್ರೆ ಇವತ್ತು ಅವರು ನಮ್ಮ ದೇಶನ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಅಡ ಇಡ್ತಾ ಇದ್ದಾರೆ. ಡೊನಾಲ್ಡ್ ಟ್ರಂಪ್ ಅವರ ಫ್ರೆಂಡ್ ಅಲ್ಲ ಎಲಾನ್ ಮಸ್ಕ್ ಅವರಿಗೆ ಭಾರತದ ಉದ್ಯಮನ ಬಲಿ ಕೊಡ್ತಾ ಇದ್ದಾರೆ. ಯಾಕೆ? ಕಾರಣ ಏನು? ಯಾಕೆ ಈ ರೀತಿ ಭಾರತದ ಉದ್ಯಮಗಳನ್ನ, ಭಾರತದ ಎಲ್ಲ ಟೆಕ್ನೋ ಉದ್ಯಮಗಳನ್ನ, ಆಟೋಮೊಬೈಲ್ ಉದ್ಯಮವನ್ನ ಬಲಿ ಕೊಡ್ತಾ ಇದ್ದಾರೆ ಮೋದಿ? ಯಾಕೆ ಈ ರೀತಿ ಅಂತಂದ್ರೆ, Trump is a business man. ಇವರ ಬಿಸ್ನೆಸ್ ಮನ್ ಇನ್ನೊಬ್ಬ ಯಾರು ಅಂದ್ರೆ ಎಲಾನ್ ಮಸ್ಕ್. ಎಲಾನ್ ಮಸ್ಕ್ಗೆ ಬೇಕಾಗಿರತಕ್ಕಂಥ ಬಿಸ್ನೆಸ್. ನೀವು ಗಮನಿಸಿದ್ರೆ ಅಮೆರಿಕಕ್ಕೆ ಆ, ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಬಿಸ್ನೆಸ್ ಟ್ರಿಪ್ ಮೇಲೆ ಇವರೇ ಅಪಾಯಿಂಟ್ಮೆಂಟ್ ತಗೊಂಡಂತಹ ಒಂದು ಸಭೆಯ ನಂತರ ಎಲಾನ್ ಮಸ್ಕ್ ಅವ್ರ ಜೊತೆ ವ್ಯವಹಾರ ಒಪ್ಪಂದಗಳನ್ನ ಮಾಡ್ಕೊತಾರೆ. ಹಾಗೆ ಟ್ರಂಪ್ ಅವರು ಹೇಳಿದ ಎಲ್ಲೆಲ್ಲಿ ಹೇಳಿದ್ರು ಸೈನ್ ಕೂಡ ಹಾಕಿ ಬರ್ತಾರೆ. ಎಷ್ಟೆಲ್ಲ ಆದ್ಮೇಲೂ ಎಲಾನ್ ಮಸ್ಕ್ ಮತ್ತೆ ಟ್ರಂಪ್ ಸುಮ್ಮನಾದ್ರ? ನರೇಂದ್ರ ಮೋದಿ ಅವ್ರನ್ನ ಸುಮ್ಮನಿರಕ್ ಬಿಟ್ರ? ಬಿಡ್ಲಿಲ್ಲ. ಮಾರನೇ ದಿನದಿಂದಲೇ ಶುರುವಾಯ್ತು, ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಇವರಿಗೆ ಹಣ ಹಣ ಹೋಗಿದೆ ಈ ಚುನಾವಣೆಯ ಪ್ರಮಾಣವನ್ನ, ಚುನಾವಣೆಯ ವೋಟರ್ನ ಸಂಖ್ಯೆಯನ್ನು ಜಾಸ್ತಿ ಮಾಡಕ್ಕೋಸ್ಕರ. ಯಾವ ವರ್ಷದಲ್ಲಿ ಹೋಗಿತ್ತು, ಯಾರು ಬಿಡುಗಡೆ ಮಾಡಿದ್ರು, ಯಾರು ರಿಸೀವ್ ಮಾಡಿದ್ರು ಅಂತ ಹೇಳಿಲ್ಲ. ಕೇವಲ ಬಿಡುಗಡೆ ಆಗಿದೆ ಅಂತ ಹೇಳಿ ಮೊದಲನೇ ದಿನ ಹೇಳಿದ್ರು. ನಂತರ ಈ ಅದಕ್ಕೆ ಭಾರತೀಯ ಮಾಧ್ಯಮಗಳು ಮತ್ತು B J P I T cell ಒಂದು ಇವರನ್ನ ಯಾರನ್ನ ಡೊನಾಲ್ಡ್ ಟ್ರಂಪ್ ಅವರನ್ನ ಮತ್ತು ಎಲಾನ್ ಮಸ್ಕ್ ಅವರನ್ನ ಟೀಕೆ ಮಾಡೋ ಬದಲು ಕಾಂಗ್ರೆಸ್ ಅನ್ನ ಟೀಕೆ ಮಾಡಿದ್ರು. ಕಾಂಗ್ರೆಸ್ಗೆ ಬೈದ್ರು, ಕಾಂಗ್ರೆಸ್ ದೇಶದ್ರೋಹಿ ಪಕ್ಷ ಅಂದ್ರು, ಮತ್ತು ರಾಹುಲ್ ಗಾಂಧಿ ಅವರನ್ನ ದೇಶದ್ರೋಹಿ ಅಂತ ಕರೆದ್ರು. ಆದ್ರೆ ತಕ್ಷಣ ನೆಕ್ಸ್ಟ್ ಮಾರನೇ ದಿನ ಇಂಡಿಯನ್ ಎಕ್ಸ್ಪ್ರೆಸ್ ಅಂತಂದ್ರೆ ಒಂದು ತನಿಖಾ ವರದಿಯನ್ನ ಪ್ರಕಟಿಸುತ್ತೆ. ಏನಂತಂದ್ರೆ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಹೋಗಿರ್ತಕ್ಕಂಥದ್ದು ಭಾರತಕ್ಕಲ್ಲ, ಅದು ಬಾಂಗ್ಲಾದೇಶಕ್ಕೆ ಅಂತ ಹೇಳಿ, ಬಾಂಗ್ಲಾದೇಶಕ್ಕೆ ಅಂತ ಹೇಳ್ತಾರೆ. ಇವೆಲ್ಲ ಭಾರತದ ಬೆಳವಣಿಗೆಯನ್ನ ಭೂತ್ಗನ್ನಡಿ ಹಾಕೊಂಡು ನೋಡ್ತಾ ಇರ್ತಕ್ಕಂಥ ಎಲಾನ್ ಮಸ್ಕ್ ಎಲ್ಲ ಸಾರಿ ಎಲಾನ್ ಮಸ್ಕ್ ಮತ್ತೆ ಅವರ ಗುರು ಡೊನಾಲ್ಡ್ ಟ್ರಂಪ್ ತಕ್ಷಣನೇ ರಿಯಾಕ್ಟ್ ಮಾಡ್ತಾರೆ. ಅಂದ್ರೆ ಮೋದಿ ಸರ್ಕಾರದ ಬಾತ್ಮೀದಾರ ಯಾರು, ಮೋದಿ ಸರ್ಕಾರ ಬಾತ್ಮೀದಾರ ಯಾರು ಅಂತಂದ್ರೆ, ಮತ್ತು ಮೋದಿ ಮೋದಿ ಸರ್ಕಾರದ ಡ್ರೈವರ್ ಯಾರು ಅಂತಂದ್ರೆ ಡಬಲ್ ಇಂಜಿನ್. ಇಲ್ಲಿ ನಾವು ಮೊದಲು ನರೇಂದ್ರ ಮೋದಿ ಅವರ ಭಾಷೆ ಹೇಳೋದ್ರ ಪ್ರಕಾರ ಡಬಲ್ ಇಂಜಿನ್ ಸರ್ಕಾರ, ಒಂದು ಇಂಜಿನ್ ಇಂಡಿಯಾದಲ್ಲಿದೆ, ಇನ್ನೊಂದು ಇಂಜಿನ್ ಅಮೆರಿಕಾದಲ್ಲಿದೆ. ಈ ಡಬಲ್ ಇಂಜಿನ್ ಸರ್ಕಾರ ಕಂಟ್ರೋಲ್ ಮಾಡ್ತಾ ಇರ್ತಕ್ಕಂಥದ್ದು ಯಾರು ಅಂತಂದ್ರೆ ನಮ್ಮ ನರೇಂದ್ರ ಮೋದಿ ಅಲ್ಲ, ಡೊನಾಲ್ಡ್ ಟ್ರಂಪ್. ಈ ಡೊನಾಲ್ಡ್ ಟ್ರಂಪ್ ಅವರ ಕಂಟ್ರೋಲ್ ಸಿಕ್ ಬಿದ್ದಿರ್ತಕ್ಕಂಥ ನರೇಂದ್ರ ಮೋದಿ ಯಾಕೆ ಸಿಕ್ಕಿ ಬಿದ್ರು? ಇದೊಂದು ದೊಡ್ಡ ಕತೆ, ನಿಮ್ಗೆ ಸ್ವಲ್ಪ ಸ್ವಲ್ಪ ಗೊತ್ತಿರುತ್ತೆ, ಮತ್ತೆ ನಾನು ಮುಂದೆ ಹೇಳ್ತೀನಿ. ಇದ್ರ ವಿಷಯಾಂತರ ಆಗೋದ್ರಿಂದ ನನಗೆ ಸದ್ಯಕ್ಕೆ ಈ ವಿಷಯಕ್ಕೆ ನಾವು ಕಟ್ಟಿಬೀಳೋದ್ರಿಂದ Bharat U S U S aid ನಡಿ ಭಾರತಕ್ಕೆ ಹಣ ನೀಡೋದಕ್ಕೆ ತಮ್ಮ ಟೀಕಾ ಪ್ರವಾಹವನ್ನ ಆ ಟ್ರಂಪ್ ಮುಂದುವರಿಸಿದ್ರೆ, ಭಾರತಕ್ಕೆ ಒಂದು ಪಾಯಿಂಟ್ ಎಂಟು ಕೋಟಿ ಅಂದ್ರೆ ನೂರೈವತ್ತೈದು ಕೋಟಿಯನ್ನ ನಾವು ನೀಡಿದೀವಿ. ಆದ್ರೆ ಅವ್ರಿಗೆ ಆ ಹಣ ಅಗತ್ಯವೇ ಇಲ್ಲ, ಅವ್ರು ಕೊಡಬಾರ್ದಾಗಿತ್ತು. ಅವ್ರಿಗೆ ಯಾಕೆ ಕೊಡಬಾರ್ದಾಗಿತ್ತು? ಇವತ್ತು ಶನಿವಾರ ಅವರು ಹೇಳಿರ್ತಕ್ಕಂಥ ಮಾತಿದು, ಭಾರತದಲ್ಲಿ ಚುನಾವಣೆ ವೇಳೆ ಮತ ಪ್ರಮಾಣ ಹೆಚ್ಚೋದಕ್ಕೆ ಎರಡು ಪಾಯಿಂಟ್ ಒಂದು ಕೋಟಿ ಡಾಲರ್ ಅಂದ್ರೆ ನೂರ ಎಂಬತ್ತೆರಡು ಕೋಟಿಯನ್ನ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಬಂದಿದ್ರು. ಭಾರತ ಅಮೆರಿಕಾದಿಂದ ಸಾಕಷ್ಟು ಲಾಭ ಪಡ್ಕೊಳ್ತಾ ಇದೆ. ಭಾರತದ ಚುನಾವಣೆಗೆ ನೆರವಾಗಲು ಒಂದು ಪಾಯಿಂಟ್ ಎಂಟು ಕೋಟಿ ಡಾಲರ್ ನೀಡಲಾಗಿದೆ. ಇದು ಬೇ ಏ ಇದು ಬೇಕಾಗಿತ್ತಾ? ಮತಪತ್ರಗಳನ್ನ ಬಳಸಿ, ನೋಡಿ ಬಹಳ ಚೆನ್ನಾಗಿ ಹೇಳ್ತಾರೆ, ಮತಪತ್ರಗಳನ್ನ ಬಳಸಿ ಚುನಾವಣೆ ನಡೆಸುವ ಹಳೆಯ ವ್ಯವಸ್ಥೆಗೆ ನಾವೇಕೆ ಹೋಗಬಾರದು? ಯಾರಿಗೆ ಹೇಳ್ತಾ ಇದ್ರೆ ಗೊತ್ತಾಯ್ತಾ? ಮಿಸ್ಟರ್ ನರೇಂದ್ರ ಮೋದಿ ಅವರೇ, ಉತ್ತರ ಕೊಡಿ ಇದಕ್ಕೆ. ನಿಮ್ಮ my dear friend ಹೇಳ್ತಾ ಇದಾರೆ, ನೀವು ಇ ವಿ ಎಂ ನ ರದ್ದು ಮಾಡಿ, ಇ ವಿ ಗೆ ದುಡ್ಡು ಖರ್ಚು ದುಡ್ಡು ತುಂಬಾ ದುಡ್ಡು ಖರ್ಚಾಗತ್ತೆ, ಅದನ್ನ ರದ್ದು ಮಾಡಿ, ಅದನ್ನ ಮತ ಮತ ಪತ್ರಕ್ಕೆ ಬನ್ನಿ, ನೀವೇಕೆ ಮತಪತ್ರಕ್ಕೆ ಹೋಗ್ಬಾರ್ದು ಅಂತ ಕೇಳ್ತಾ ಇದಾರೆ ವಿಶ್ವಗುರು. ನೀವಲ್ಲ ವಿಶ್ವಗುರು ಡೊನಾಲ್ಡ್ ಟ್ರಂಪ್. ಈಗ ಅವ್ರು ಯಾವುದೇ ದೇಶಕ್ಕೆ ಹೆದರ್ಸ್ಬಲ್ರು, ಯಾವುದೇ ದೇಶಕ್ಕೆ ಟ್ಯಾಕ್ಸ್ ಹಾಕ್ಬಲ್ರು, ಯಾವುದೇ ದೇಶವನ್ನ ತಮ್ಮ ವಸಾಹತುವನ್ನ ಮಾಡ್ಕೊಳ್ಳಬಲ್ರು. ಈಗ ಅವರೇ ವಿಶ್ವಗುರು. ಅವರಿಗೆ ಅಮೆರಿಕಾದಲ್ಲಿ ಜೈ ಜೈ ಅಂತ ಇದಾರೆ. ಹಾಗೆ ಅಮೆರಿಕಾದಲ್ಲಿ ಅವ್ರಿಗೆ ಧಿಕ್ಕಾರ ಕೂಡ ಇದೆ. ಯಾವ ಮಟ್ಟಕ್ಕೆ ಧಿಕ್ಕಾರ ಅಂದ್ರೆ, ಅವರು ಇದ್ದಂತ ಸಭೆಯಲ್ಲೇ ಅವ್ರಿಗೆ ನಿನ್ನ ಕೋರ್ಟಲ್ಲಿ ನೋಡ್ಕೋತೀನಿ ಅಂತ ಹೇಳಿ ಹೇಳ್ತಕ್ಕಂತ ರಾಜ್ಯಪಾಲರು ಕೂಡ ಅಲ್ಲಿ ಇದಾರೆ. ಆದ್ರೆ ಈ ನಮ್ಮ ಸ್ವತಂತ್ರ ಭಾರತದಲ್ಲಿ ಸಂವಿಧಾನಬದ್ಧ ಸರ್ಕಾರಗಳು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ಅಂದ್ರೆ ಒಕ್ಕೂಟ ವ್ಯವಸ್ಥೆ ಅಂತ ಕರಿತೀವಿ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ನಮ್ಮ ಯಾವುದೇ ರಾಜ್ಯ ಸರ್ಕಾರಕ್ಕೆ, ಅಂದ್ರೆ ನಾನ್ ಬಿಜೆಪಿ ಸ್ಟೇಟ್ಸ್, ಬಿಜೆಪಿ ಇತರ ರಾಜ್ಯಗಳಿಗೆ ಇಲ್ಲಿ ಯಾವುದೇ ಅನುದಾನ ಬಿಡುಗಡೆ ಆಗಲ್ಲ, ಯಾವುದೇ ಅನುದಾನ ಬಿಡುಗಡೆ ಆಗಲ್ಲ. ಮತ್ತು ಅಲ್ಲಿ ಯಾವ ಒಂದು ಶುಚಿತ್ವ ಆಗ್ಲಿ ಮತ್ತು ಉಳಿದ ವ್ಯವಸ್ಥೆಗಳು ಕೂಡ ಅಲ್ಲಿ ನಮಗೆ ಕಾಣ ಕಾಣಲ್ಲ. ಇಲ್ಲಿ ನಾವು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥ ಏನಂತಂದ್ರೆ, ಅವರು ಚುನಾವಣೆಗೆ ನಾವು ಹಣ ನೀಡ್ತಾ ಇದೀವಿ, ಆದ್ರೆ ನಮಗೆ ಹಣದ ಅವರು ನಮ್ಮ ಹಣ ಅವ್ರಿಗೆ ಬೇಕಾಗಿಲ್ಲ, ಅದು ನಮ್ಮಿಂದ ಸಾಕಷ್ಟು ಅದು ಅದು ಅಂತ ಹೇಳ್ತಾರೆ ಅವರು. ಅವರು ನಮ್ಮಿಂದ ಸಾಕಷ್ಟು ಹಣವನ್ನ ಲಾಭ ಮಾಡ್ಕೊಳ್ತಾ ಇದ್ದಾರೆ. ಅಮೆರಿಕಾದಿಂದ ಅಮೆರಿಕಾದಿಂದ ರವಾನಿಸುವ ಸರಕುಗಳಿಗೆ ಅತಿ ಹೆಚ್ಚು ಅತಿ ಹೆಚ್ಚು ಸುಂಕವನ್ನು ಹಾಕ್ತಾರೆ. ಇದೊಂದು ಟ್ಯಾಕ್ಸ್ ಟೆರರಿಸ್ಟ್ ದೇಶ. ಇಪ್ಪತ್ತು ಇನ್ನೂರರಷ್ಟು ಸುಂಕವನ್ನು ವಿಧಿಸಲಾಗಿಸ್ತಾ ಇದೆ. ಹಾಗಿದ್ದರೂ ಅವರು ಚುನಾವಣೆಗೆ ನೆರವಾಗಲು ನಾವೇಕೆ ಹಣ ಕೊಡಬೇಕು, ನಾವೇಕೆ ಹಣ ಕೊಡ್ಬೇಕು, ನಾವು ಅವರಿಗೆ ಸಾಕಷ್ಟು ಹಣ ಕೊಡ್ತೀವಿ, ಯಾಕೆ ಕೊಡ್ಬೇಕು ಅಂತ ಹೇಳಿ ಪ್ರಶ್ನೆ.
ಇನ್ನು ರಿಪಬ್ಲಿಕನ್ ಗವರ್ನರ್ಸ್ ಅಸೋಸಿಯೇಷನ್ ಸಭೆಯಲ್ಲೂ ಕೂಡ ಮಾತನಾಡಿ ಮತ ಮತ ಪ್ರಮಾಣ ಹೆಚ್ಚಿಸುವ ಉದ್ದೇಶದ ಭಾರತದಲ್ಲಿ ನನ್ನ ಮಿತ್ರ ನನ್ನ ಮಿತ್ರ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಎರಡು ಪಾಯಿಂಟ್ ಒಂದು ಕೋಟಿ ಡಾಲರ್ ನಾವು ನೀ- ನೀಡ್ತಾ ಇದ್ದೋ, ಭಾರತದ ಚುನಾವಣೆಗೆ ಯು ಎಸ್ I ನಡಿ ನೆರವು ನೀಡಿದ್ದನ್ನ ಅವರು ಬುಧವಾರವು ಗುರುವಾರ, ಬುಧವಾರ, ಇವತ್ತು ಶನಿವಾರ, ಶನಿವಾರವೂ ಕೂಡ ಅದನ್ನೇ ಹೇಳಿದ್ದಾರೆ. ಬೈ ಆ ಮೂಲಕ ಬೈಡನ್ ಆಡಳಿತವನ್ನ ಅವರು ವಿರೋಧಿಸ ವಿರೋಧ ಮಾಡಿದ್ದಾರೆ. ಟ್ರಂಪ್ ಬೈಡನ್ ಅವರನ್ನ ಬೈತಾ ಇದ್ರೆ, ಇನ್ ಮೀನ್ ವೈಲ್ ನಾವ್ ಗಮನಿಸಬೇಕಾಗಿರ್ತಕ್ಕಂಥ ಜೋ ಬೈಡನ್ ಯಾಕೆ ಟ್ರಂಪ್ ಆ, ಎಲ್ಲ ಸಾರಿ ನರೇಂದ್ರ ಮೋದಿ ಅವರಿಗೆ ಹಣವನ್ನ ಕೊಡ್ತಾ ಇದ್ರು, ಯಾವ ಸರ್ಕಾರವನ್ನ ಬೀಳ್ಸಕ್ಕೋಸ್ಕರ ಕೊಡ್ತಾ ಇದ್ರು ಅಂದ್ರೆ, ಇಲ್ಲಿ ಸರ್ಕಾರ ಬೀಳ್ಸಕ್ಕೆ ಅಂದ್ರೆ ನರೇಂದ್ರ ಮೋದಿ ಅವರಿಗೆ ನಿಮ್ದೇ ಸರ್ಕಾರ ಬೀಳಿಸಿಂತ ಕೊಡ್ತಾರಾ? ಕೊಡಲ್ಲ ತಾನೆ. ಅಂದ್ರೆ ಅವ್ರು ಕೊಟ್ಟಿದ ಹಣ ಯಾಕೆ ಅಂತಂದ್ರೆ ಟರ್ನ್ ಔಟ್ ಟರ್ನ್ ಓವರ್ ಜಾಸ್ತಿ ಮತಗಳಾಗ್ಬೇಕು ಅಂತ. ಆ ಜಾಸ್ತಿ ಮತಗಳಾಗ್ಬೇಕು ಅಂತಂದ್ರೆ ಆ ಹಣವನ್ನ ಏನ್ ಮಾಡಿದ್ರು? ಬಿಜೆಪಿ ಇಸ್ಕೊಂಡ್ರ? ಪ್ರಧಾನಿಯವರ ವ್ಯ- ಏನು ಪಿ ಎಂ ಕೇರ್ ಫಂಡ್ ಹೋಯ್ತಾ? ಎಲ್ಲಿಗೋಯ್ತು ಈ ಹಣ? ಅದನ್ನ ಉತ್ತರ ಸ್ವತಃ ಆ, ಪ್ರಧಾನಿಯವರು ಕೊಡ್ಬೇಕು. ಆ ಪ್ರಧಾನಿಯವರು ಅದನ್ನ ಯಾವುದು ಮಾತನಾಡದೆ ಈ ದೇಶದಲ್ಲಿ ಧರ್ಮ ಧರ್ಮ ಧರ್ಮ, ಹನುಮಂತ, ರಾಮ ಅಂತ ಹೇಳಿ ಹೇಳ್ತಾ ಹೇಳ್ತಾ ಜನರನ್ನ ದಿಕ್ ತಪ್ಪಿಸ್ತಾ, ಜನರನ್ನ ಇವುಗಳನ್ನ ವಿರುದ್ಧ ಮಾತನಾಡಿದ್ರೆ ಅವರನ್ನ ಧರ್ಮಭ್ರಷ್ಟರು ಧರ್ಮಭ್ರಷ್ಟರು ಅಂತ ಕೂಡ ಹೇಳ್ತಾ ಪ್ರಯತ್ನ ಮಾಡ್ತಾರೆ. ಮತ್ತೆ ಯು ಎಸ್ ಏಡ್ ಅಡಿಯಲ್ಲಿ ಬಾಂಗ್ಲಾದೇಶಕ್ಕೆ ಎರಡು ಪಾಯಿಂಟ್ ಒಂಬತ್ತು ಕೋಟಿ ಡಾಲರ್ ಕೊಟ್ಟಿದ್ದಾರೆ, ಅದು ಸರಿ ಇಲ್ಲ. ಬಾಂಗ್ಲಾದಲ್ಲಿ ರಾಜಕೀಯ ವ್ಯವಸ್ಥೆ ಬಲಪಡಿಸೋದಕ್ಕೆ ಅಮೆರಿಕದಿಂದ ಎರಡು ಪಾಯಿಂಟ್ ಒಂಬತ್ತು ಕೋಟಿ ಡಾಲರ್ ನೆರವು ಹೋಗುತ್ತೆ. ಯಾಕೆ ಹೋಗ್ಬೇಕು ಅವ್ರಿಗೆ? ಅಲ್ಲಿನ ಮತದಾರರಿಗೆ ಎಡಪಂಥೀಯ ಸಿದ್ಧಾಂತ ಹೊಂದಿದ್ದಾರೆ ಅವರು. ಯಾರು? ಬಾಂಗ್ಲಾದವರು ಎಡಪಂಥೀಯ ಸಿದ್ಧಾಂತವನ್ನು ಹೊಂದಿದ್ದಾರೆ. ಮತ ಹಾಕೋದಕ್ಕೆ ಅವ್ರಿಗೆ ಎಡಪಂಥ ಸಿದ್ಧಾಂತನ ಬೆಳೆಸೋದಕ್ಕೆ ನೀವು ದುಡ್ಡು ಕೊಡ್ಬೇಕಾ? ನೀವು ಯಾರು ಕೊಡಬೇಡಿ, ಯಾರು ನಾವು ಯಾರು ಕೊಡಲ್ಲ ನಾವು ಅಂತ ಹೇಳ್ತಾರೆ. ಯಾರನ್ನು ಹೆಸರಿಸದೆ ವಾಗ್ದಾಳಿಯನ್ನು ಕೂಡ ಅವರು ನಡೆಸ್ತಾರೆ. ಅಂದ್ರೆ ಇಲ್ಲಿ ಕಾಂಗ್ರೆಸ್ ಕೂಡ ಹೇಳ್ತಾ ಇದೆ, ಆ, ಅಮೆರಿಕಾದಿಂದ ಹೊರಬಿದ್ದ ಸುಳ್ಳು ಸುದ್ದಿಗಳನ್ನು ಹರಡುವ ಮೂಲಕ ದೇಶ ವಿರೋಧಿ ಕೆಲಸ ಮಾಡಿದ್ದು ಯಾಕೆ ಬಿಜೆಪಿ ಅಂತ ಕೂಡ ಕೇಳ್ತಾರೆ. ಇಲ್ಲಿ ಸುಳ್ಳು ಹೇಳ್ತಾರೋ ಡೊನಾಲ್ಡ್ ಟ್ರಂಪ್. ಯಾಕೆ ಡೊನಾಲ್ಡ್ ಟ್ರಂಪ್ ನೀವು ಸುಳ್ಳು ಹೇಳ್ತಾ ಇದೀರಾ ಅಂತ ಪ್ರಶ್ನೆ ಮಾಡೋ ಅಧಿಕಾರ ನರೇಂದ್ರ ಮೋದಿ ಅವರಿಗೆ ಇಲ್ವಾ? ಅಥವಾ ಹಣ ಇಸ್ಕೊಂಡಿದಾರಾ? ಅಥವಾ I T BJP I T cell ಮತ್ತು ಎರಡು ರೂಪಾಯಿ ಎರಡು ರೂಪಾಯಿ ಟ್ರೋಲ್ ಎರಡು ರೂಪಾಯಿ ಟ್ರೋಲ್ ಆರ್ ಆರ್ಮಿ ಅವ್ರಿಗೂ ಕೂಡ ಅರ್ಥ ಆಗದೆ ಇರೋ ಅಂಶ ಏನಂತಂದ್ರೆ, ಈ ಯಾವಾಗ ಈ ಹಣ ಬಿಡುಗಡೆ ಆಯ್ತು ಮತ್ತು ಇದರಿಂದ ಆಗ ಅಧಿಕಾರ ಇದ್ದವ್ರು ಯಾರು ಅಂತ ಯೋಚನೆ ಮಾಡದೆ ಸಡನ್ ಆಗಿರೋ ಇದನ್ನ ಹಬ್ಬಿಸ್ತಾರೆ, ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸ್ತಾರೆ, ಕಾಂಗ್ರೆಸ್ನ ಆ, ಅದನ್ನ ಶತ್ ಕಾಂಗ್ರೆಸ್ ಅನ್ನ ದೇಶದ್ರೋಹ ಪಕ್ಷ ಅಂತ ಕರೀತಾರೆ, ರಾಹುಲ್ ಗಾಂಧಿಯವರ ದೇಶದ್ರೋಹಿ ಅಂತ ಕರೀತಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬಹಳ ಸ್ಪಷ್ಟವಾಗಿದೆ ದಾಖಲಾತಿಗಳು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭಾರತದಲ್ಲಿ ಮತದಾನ ಪ್ರಮಾಣ ಹೆಚ್ಚೋದಕ್ಕೆ, ಇದು ಎರಡ್ ಸಾವಿರದ ಹನ್ನೆರಡು ಹದಿಮೂರು ಪ್ರಶ್ನೆ ಅಲ್ಲ, ಇದು ಇಪ್ಪತ್ನಾಲ್ಕು, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಡೊನಾಲ್ಡ್ ಟ್ರಂಪ್. ಯು ಎಸ್ ಅಡಿಯಲ್ಲಿ ಯಾವುದೇ ನೆರವನ್ನು ಪಡೆದಿಲ್ಲ ಅಂತ ಹೇಳಿ ಹಣಕಾಸು ಸಚಿವಾಲಯದ ಇತ್ತೀಚಿನ ವರದಿ ಹೇಳಿದೆ. ಹಣಕಾಸು ಸಚಿವಾಲಯ ಹೇಳಿದೆ ಅಂತ ಹೇಳಿ.
ಆದ್ರೆ ಭಾರತೀಯ ಚುನಾವಣೆ ಮೇಲೆ ಪ್ರಭಾವ ಬೀರುವಲ್ಲಿ ಯು ಎಸ್ ಏಡ್ ಪಾತ್ರ ಇದೆ ಅಂತ ಹೇಳಿ ಈ ವಿವಾದ ಈ ವಿವಾದ ನಡುವೆನೆ ಈ ಬಹಿರಂಗ ಬ- ಬ- ವಿವರ ಬಹಿರಂಗವಾಗಿದೆ. ಪ್ರಸ್ತುತ ಅಂದಾಜು ಎಪ್ಪತ್ತೈದು ಕೋಟಿ ಡಾಲರ್ ಮೊತ್ತದ, ಅಂದ್ರೆ ಆರ್ ಸಾವಿರದ ಐನೂರು ಕೋಟಿ ರೂಪಾಯಿ ಏಳು ಯೋಜನೆಗಳನ್ನ ಯು ಎಸ್ ಏಡ್ ಭಾರತ ಸರ್ಕಾರ ಸಹಭಾಗಿ ಕಾರ್ಯಗೊಳಿಸಿದೆ ಅಂತ ಕೂಡ ಹಣಕಾಸು ಸಚಿವಾಲಯ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ವರದಿ, ವಾರ್ಷಿಕ ವರದಿ ಸ್ಪಷ್ಟಪಡಿಸಿದೆ. ಇನ್ನು ಒಪ್ಪಂದದ ಪ್ರಕಾರ U S aid two thousand twenty three twenty four ಹಣಕಾಸು ಹಣಕಾಸು ವರ್ಷದಲ್ಲಿ ಈ ಏಳು ಯೋಜನೆಗಳಿಗೆ ಏಳು ಯೋಜನೆಗಳು ಯು ಎಸ್ ಏಡ್ ಇಂದ ಯಾವ್ದಕ್ಕೆ ದುಡ್ಡು ಬಂದಿದೆ ಅಂತಂದ್ರೆ, ಹಾಗಾದ್ರೆ ಇವರು ದೇಶದ್ರೋಹಿಗಳ ಬಿಜೆಪಿಯವರು ಈ ಹಣ ಪಡ್ಕೊಂಡಿರೋದು? ಏನ್ ಮಾಡಿದ್ರು ದುಡ್ಡನ್ನ? ಏನ್ ಮಾಡಿದ್ರು ಅವರು? ಈ ಏಳು ಯೋಜನೆಗಳಿಗೆ ಒಂಬತ್ತು ಪಾಯಿಂಟ್ ಏಳು ಕೋಟಿ ಅಂದಾಜು ವೆಚ್ಚ ಎಂಟುನೂರ ಇಪ್ಪತ್ತೈದು ಕೋಟಿ ಅನ್ನೋ ಅನ್ನೋ ವಿವರನ ವಿವರವನ್ನ ಕೊಡ್ತಾರೆ ಒಪ್ಪಂದ ಪ್ರಕಾರ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲಿಕ್ಕೆ ಯಾವುದೇ ಹಣ ನೀಡಲಾಗಿಲ್ಲ. ಯಾವ್ದು ಕೊಟ್ಟಿದ್ದಾರೆ? ಕೃಷಿ, ಆಹಾರ ಭದ್ರತೆ ಕಾರ್ಯಕ್ರಮಗಳು, ನೀರು, ನೈರ್ಮಲ್ಯ, ನವೀಕರಿಸಬಹುದಾದ ಇಂಧನ, ವಿ- ವಿಕೋಪ ನಿರ್ವಹಣೆ ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಯೋಜನೆಗಳಿಗೆ ನೆರವು ಲಭಿಸುತ್ತೆ ಅಂತ ಕೂಡ ಹೇಳ್ತಾರೆ. ಅಂದ್ರೆ ಇದಕ್ಕೆ ಕಾಂಗ್ರೆಸ್ ಹೇಳ್ತಾರೆ, ಯು ಎಸ್ ಏಡ್ ವಿಚಾರದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನೀಡ್ತಾ ಇರುವ ಹೇಳಿಕೆ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಮೌನ ಮುರಿಬೇಕು ಅಂತ ಹೇಳುತ್ತೆ. ಡೊನಾಲ್ಡ್ ಟ್ರಂಪ್ ಅಂತ ಎಲಾನ್ ಮಸ್ಕ್ ಬಾ ಅವರು ಭಾರತನ ಪದೇ ಪದೇ ಅವಮಾನಿಸ್ತಾ ಇದ್ದಾರೆ, ಚುಚ್ಚುತ್ತಾ ಇದ್ದಾರೆ. ಪ್ರಧಾನಿ ಮತ್ತು ವಿದೇಶಾಂಗ ಸಚಿವ ಜಯಶಂಕರ್ ಈ ಬಗ್ಗೆ ಕೂಡಲೇ ವಿಚಾರ ಉತ್ತರವನ್ನು ಕೊಡಬೇಕು. ನಮ್ಮ ಸರ್ಕಾರ ಈ ಬಗ್ಗೆ ಮ- ಏಕೆ ಮೌನವಾಗಿದೆ ಅಂತ ಹೇಳಿ ಜಯರಾಮ್ ರಮೇಶ್ ಕೂಡ ಪ್ರಶ್ನೆ ಮಾಡ್ತಾರೆ. ಅಮೆರಿಕ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡು ಪಾಯಿಂಟ್ ಒಂದು ಕೋಟಿ ಡಾಲರ್ ಹಣ ಕೊಟ್ಟಿರೋದನ್ನ ಹಣ ಕೊಟ್ಟಿದೆ ಅಂತ ಹೇಳ್ತಾ ಇದೆ. ಭಾರತಕ್ಕೆಲ್ಲ ಹಣ ಬಾಂಗ್ಲಾಕ್ಕೆ ನೀಡಿದೆ. ಇಲಾನ್ ಮಸ್ಕ್ ಸುಳ್ಳು ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಟ್ರಂಪ್ ಅವರು ಢಾಕಾ ಮತ್ತು ಭಾರತ ಈ ಎರಡರ ನಡುವಿನ ಗೊಂದಲಕ್ಕೆ ಒಳಗಾದ್ರು. ಅಮೆರಿಕದಿಂದ ಬಂದ ಸುಳ್ಳು ಸುದ್ದಿಯನ್ನು ಆಧರಿಸಿ ಬಿಜೆಪಿಯವರು ವಿರೋಧ ಪಕ್ಷದ ಮೇಲೆ ದಾಳಿ ಮಾಡಿದ್ರು. ವಿರೋಧ ಪಕ್ಷದ ನಾಯಕರನ್ನ ದೇಶದ್ರೋಹಿಗಳು ಅಂತ ಕರೆದ್ರು. ಸೊ ಈಗ ನಿನ್ನೆವರೆಗೂ ರಾಹುಲ್ ಗಾಂಧಿಯನ್ನ ಕಾಂಗ್ರೆಸ್ನ ದೇಶ ದೇಶದ್ರೋಹಿ ದೇಶದ್ರೋಹಿಗಳು ಅಂತ ಕರೀತಾ ಇದ್ದಂತಹ ಬಿಜೆಪಿಗರು ಇವತ್ತೇನ್ ಹೇಳ್ತಾರೆ? ಇವತ್ತೇನ್ ಹೇಳ್ತಾರೆ? ಆ, ಯಾವ ಯಾರು ಹಣವನ್ನ ಪಡ್ಕೊಂಡ್ರು? ಎರಡ್ ಸಾವಿರದ ಎರಡು ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ನಾನು ಹಣ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಬಂದಿದೆ ದುಡ್ಡು ಅಂತ ಹೇಳ್ತಾರೆ. ಸೊ ಹಣ ಯಾರು ಕೊಟ್ರು, ಯಾಕೆ ಕೊಟ್ರು, ಅದಕ್ಕೇನ್ ದಾಖಲಾತಿ ಇದೆ ಮತ್ತು ಅದನ್ನ ಏನ್ ನಡೀತಾ ಇದೆ ಅನ್ನೋ ಕೂಡ ಪ್ರಶ್ನೆ ಆಗುತ್ತೆ. ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ, ಬಿಜೆಪಿಯ ಸಂಸದ ಮತ್ತು ಬಿಜೆಪಿ ಹಿರಿಯ ನಾಯಕ, ಇವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಏನು? It's if Modi doesn't make a statement denying receiving twenty one million dollar and ಅವರು ನೋಡಿ, if Modi doesn't make statement denying receiving twenty one million dollar aid, ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಬಂದಿರತಕ್ಕಂಥ ಸಹಾಯವನ್ನ ಬಂದಿಲ್ಲ ಅಂತ ಹೇಳಿ ನಿರಾಕರಿಸದೆ ಹೋದ್ರೆ, ಬಂದಿ ಬಂದಿದ್ರೆ ಬಂದಿದೆ ಅಂತ ಹೇಳಿ ಬಂದಿ ನಿರಾಕರಿಸದೆ ಹೋದ್ರೆ, a notice of defamation to U S President Trump ಡೊನಾಲ್ಡ್ ಟ್ರಂಪ್ ವಿರುದ್ಧ ಮಾನನಷ್ಟ ಮೊಕದ್ದಮೆ ಹಾಕ್ತೀನಿ. Then public interest will send a show cause notice to Modi. Show cause Modi ಅವರಿಗೆ ಶೋಕಾಸ್ ನೋಟಿಸ್ ಕಳಿಸ್ತೀನಿ, ಕ್ರಿಮಿನಲ್ ಕೇಸ್ ಕೋರ್ಟ್ ಅಲ್ಲಿ ಹಾಕ್ತೀನಿ ಅಂತ ಕೂಡ ಹೇಳಿದ್ದಾರೆ ಸುಬ್ರಹ್ಮಣ್ಯ ಸ್ವಾಮಿ. ಮೋದಿ ಇನ್ನೊಂದು ಮುಂದುವರೆದು ಹೇಳ್ತಾರೆ, Modi has to explain in Parliament and Election Commission. ಮೋದಿಯವರು ಸಂಸತ್ತಿಗೆ ಇದನ್ನು ವಿವರಿಸಬೇಕು, ಹಾಗೆ ಎಲೆಕ್ಷನ್ ಕಮಿಷನ್ ಕೂಡ ವಿವರಿಸಬೇಕು. Why he accepted twenty million dollar from President Trump? If it was two thousand ten nineteen elections, was it declared to C E C after its its missing and amounts? ಇಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ ಅಲ್ಲಿ ಅವರು ದುಡ್ಡು ತೆಗೆದುಕೊಂಡಿದ್ರೆ ಎಷ್ಟು ತೆಗೆದುಕೊಂಡಿದ್ರು, ಯಾಕೆ ತೆಗೆದುಕೊಂಡಿದ್ರು? ಇಲ್ಲಿ C E C, Chief Election Commission, after it missing and amounts, ಅವರು ಎಲ್ಲೆಲ್ಲಿ ಹಣ ಇಟ್ಟಿದ್ದಾರೆ ಎಂದು ಕೂಡ ಇಲ್ಲಿ ಮಾಹಿತಿ ಇರುತ್ತೋ ಇಲ್ವೋ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಚರ್ಚೆ ಬರುತ್ತೆ. ಒಟ್ಟಿನಲ್ಲಿ Modi has to explain in Parliament and Election Commission, ಅವರು ಸಂಸತ್ತಿಗೆ ವಿವರಿಸಲೇಬೇಕು why he accepted twenty million dollar from President Trump. If it was for the two thousand nineteen election, was it declared? ಎರಡ್ ಸಾವಿರದ ಹತ್ತೊಂಬತ್ತರ ಎಲೆಕ್ಷನ್ಗೆ ದುಡ್ಡು ಬಳಸಿದ್ರು ಅಂದ್ರೆ ಅದು ಡಿಕ್ಲೇರ್ಡ್ ಆಗಿದ್ಯಾ, ಡಿಕ್ಲೇರ್ ಆಗಿರೋ ಆಗಿಲ್ಲ ಅಥವಾ ಆಗಿದೆ ಅನ್ನೋದ್ರ ಬಗ್ಗೆ ಚುನಾವಣಾ ಆಯೋಗ ಉತ್ತರ ಕೊಡ್ಬೇಕು ಅಂತ ಕೂಡ ಹೇಳ್ತಾರೆ. ಒಟ್ಟಾರೆ ಇದು ಡೊನಾಲ್ಡ್ ಟ್ರಂಪ್ ದಿನಕ್ಕೆ ಒಂದೊಂದು ಹೇಳಿಕೆಗಳನ್ನು ಕೊಡ್ತಾ ಪ್ರಧಾನಿ ನರೇಂದ್ರ ಮೋದಿಗೆ ದೊಡ್ಡ ತಲೆನೋವು ತರ್ತಾ ಇದ್ದಾರೆ. ಹಾಗೆ ಈ ತಲೆನೋವು ಅಂದ್ರೆ ಸುಳ್ಳು, ಡೊನಾಲ್ಡ್ ಟ್ರಂಪ್ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ಕರ್ನಾಟಕ ಬಿಜೆಪಿ ಸರ್ಕಾರ ಹೇಳಕ್ಕಾಗ್ತಾ ಇಲ್ಲ, ಭಾರತ ಸರ್ಕಾರ ಹೇಳಕ್ಕಾಗ್ತಾ ಇಲ್ಲ. ಮತ್ತು ಡೊನಾಲ್ಡ್ ಟ್ರಂಪ್ ಅವರ ಅವರ ನಂತರ ಮುಂದೇನು ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಇಲ್ಲದೆ ಇರೋದ್ರಿಂದ twenty one million dollar going to my friend P M Modi, ಇದು ಯು ಎಸ್ ಪ್ರೆಸಿಡೆಂಟ್ ಟ್ರಂಪ್ ಕೊಡ್ತಾ ಇರ್ತಕ್ಕಂಥ ಹೇಳಿಕೆ. ಸೊ ಈ ಹೇಳಿಕೆ ಎಷ್ಟು ಮಟ್ಟಿಗೆ ಇನ್ನೂ ಚರ್ಚೆಗಳನ್ನು ಹುಟ್ಟುಹಾಕುತ್ತೆ, ಏನೇನಾಗುತ್ತೆ ಅಂತ ಕೂಡ ಕಾರಣ ಬರ್ತದೆ. ಅಂದ್ರೆ ಇದೆಲ್ಲವನ್ನು ಕಾಂಗ್ರೆಸ್ ಪ್ರಶ್ನೆ ಮಾಡ್ತಾ ಇದೆ. ಆದ್ರೆ ಇಂಡಿಯಾ ಒಕ್ಕೂಟದ ಯಾವೊಂದು ರಾಷ್ಟ್ರಗಳು ಇಂತಹ ಒಂದು ಆ, ಒಂದು ವ್ಯವಸ್ಥೆಯನ್ನ ಹುಟ್ಟುಹಾಕಿಲ್ಲ. ಅದರಲ್ಲಿ ಯು ಎಸ್ ಮಿಲಿಯನ್ ಡಾಲರ್ ಬಗ್ಗೆ ಬಂದಿರೋ ಬಗ್ಗೆ ಒಂದು ಸಾಕ್ಷಿಗಳನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡ್ಬೇಕಂತ ಸ್ಥಿತಿಗೆ ಇವತ್ತು ಸರ್ಕಾರ ಬಂದಿದೆ ಬಂದಿದೆ ಬಂದಿಲ್ಲ ಅಂತ ಹೇಳ್ಬೇಕು. ಸೊ ಈ ರೀತಿ ಹೇಳಿಕೆಗಳನ್ನು ಕೊಡ್ತಾ ಸಮರವನ್ನ ಸಮರಾಂಗಣದಲ್ಲಿ ನಿಂತ ಹಾಗೆ ನಿಂತ್ಕೊಳ್ಳೋಕೆ ಆಗಲ್ಲ. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ, ಇದು ರಾಜಪ್ರಭುತ್ವ ಅಲ್ಲ. ಅದು ಇದೆಲ್ಲ ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಗೊತ್ತಿದೆ, ಉಳಿದವ್ರಿಗೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ನಮಗೆ ಇಲ್ಲಿ ಮುಖ್ಯವಾದ ಕೆಲಸ ಏನಂತಂದ್ರೆ, ಪ್ರೆಸಿಡೆಂಟ್ ಇಪ್ಪತ್ತೊಂದು ಮಿಲಿಯನ್ ಡಾಲರ್ ಬಂದು ಕಳಿಸಿದೀನಿ ನನ್ನ ಫ್ರೆಂಡ್ಗೆ ಅಂತ ಬರ್ದು ಹೇಳ್ತಾ ಇದ್ರಲ್ಲ, ಯಾವಾಗ ಕಳಿಸಿದ್ರು, ಯಾಕೆ ಕಳಿಸಿದ್ರು, ಆ ಹಣ ಎಲ್ಲಿಗೋಯ್ತು? ಚುನಾವಣಾ ಬಾಂಡ್ಗಳನ್ನ ಹದಿನಾರು ಸಾವಿರ ಕೋಟಿ ರೂಪಾಯಿ ಹಣ ಬಂತು ಬಿಜೆಪಿ ಪಕ್ಷಕ್ಕೆ, ಹದಿನಾರು ಸಾವಿರ ಕೋಟಿ ರೂಪಾಯಿ ಏನಾಯ್ತು, ಬಿಜೆಪಿ ಅದನ್ನ ಏನ್ ಮಾಡ್ತಾ ಇದೆ, ಯಾವ್ದಕ್ ಬಳಸ್ತಾ ಇದೆ, ಮತ್ತು ಈ ಹದಿನಾರು ಸಾವಿರ ಕೋಟಿ ಹಣದಿಂದ ಏನೆಲ್ಲ ಮಾಡಬಹುದು, ಇದು ನಮ್ಮ ಮುಂದೆ ಇರ್ತಕ್ಕಂಥ ಬಹುತೇಕ ಪ್ರಶ್ನೆಗಳು. ಅದನ್ನ ಪ್ರೆಸಿಡೆಂಟ್ ಟ್ರಂಪ್ ಕೇಳ್ತಾ ಇದಾರೆ, ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ಅದಕ್ಕೆ ಉತ್ತರ ಕೊಡ್ತಾರಾ ಅಥವಾ ಇಲ್ವಾ ಅನ್ನೋದು ಕೂಡ ಬಹಳ ಪ್ರಮುಖವಾಗಿ ನಾವು ಇಲ್ಲಿ ಗಮನಿಸಬೇಕು. ಅಂದ್ರೆ ಎಂಬ್ರಾಸಿಂಗ್ ಟು ಮೋದಿಯವರನ್ನ ಎಂಬ್ರಾಸಿಂಗ್ ಮಾಡಕ್ ಮಾತಾಡ್ತಾರೆ ಅಂತ ಅನ್ಸಿದ್ರು ಕೂಡ ನಿಜವಾಗಿ ಒಂದು ವ್ಯವಸ್ಥೆಯ ನಿರ್ಮಾಣ ಆಗ್ಬೇಕು ಅಂದ್ರೆ ಇಷ್ಟು ಸಮಯ ಬೇಕಾಗುತ್ತೆ, ಹಾಗೆ ಸಾಂಗತ್ಯ ಕೂಡ ಇರ್ಬೇಕಾಗುತ್ತೆ. ಡೊನಾಲ್ಡ್ ಟ್ರಂಪ್ ಸಾಂಗತ್ಯ ಮೋದಿ, ಮೋದಿಯ ಜೊತೆ ಈಗ ಈ ಮೋದಿಯ ವಿರುದ್ಧ ಇಲ್ಲಿ ಮಾತನಾಡ್ತಾ ಇರೋದ್ರಿಂದ ಸೊ ಮೋದಿ ಇವಾಗ ಸಂಕಷ್ಟಕ್ಕೆ ಸಿಲ್ಕೊಂಡಿದ್ದಾರೆ. ಈ ಸಂಕಷ್ಟಕ್ಕೆ ಸಿಲ್ಕೋದಕ್ಕೆ ಕಾರಣ ಯಾರು? ಅಂಬಾನಿಯ, ಅದಾನಿಯ, ಯಾರು ಈ ಸಂಕಷ್ಟಕ್ಕೆ ಸಿಲ್ಕೋದಕ್ಕೆ ಕಾರಣ? ಸೊ ಬಹುಶಃ ಉತ್ತರವನ್ನ ಕೆಲವೇ ಗಂಟೆಗಳಲ್ಲಿ ಹೇಳ್ಬೋದು. ಆಗ ಹೇಳಿದಾಗ ಅದನ್ನು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ. ಮುಖ್ಯ ಮುಖ್ಯವಾಗಿ ಒಂದು ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ನಮಸ್ಕಾರ.